ಕನ್ನಡ ಚಿತ್ರರಂಗದ ಮಟ್ಟಿಗೆ ನಾಗರಹಾವು ಸಿನಿಮಾ ಒಂದು ಮೈಲಿಗಲ್ಲನ್ನ ಸೃಷ್ಟಿಸಿದಂತ ಸಿನಿಮಾ. ಪುಟ್ಟಣ್ಣ ಕಣಗಾಲ್ ಅವ್ರಿಗಂತೂ ದೊಡ್ಡ ಮಟ್ಟದ ಖ್ಯಾತಿಯನ್ನ ತಂದುಕೊಟ್ಟಂತ ಸಿನಿಮಾ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ತರಾಸು ಅವರ 3 ಕಾದಂಬರಿಯನ್ನ ಆಧರಿಸಿ ನಾಗರಹಾವು ಚಿತ್ರ ತೆರೆ ಕಾಣುತ್ತೆ. ಒಂದು ದೊಡ್ಡ ಸ್ಟಾರ್ ನಟನನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಡ್ತಾರೆ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು. ಗೊತ್ತು ನಿಮಗೆ, ಅವರೇ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಹೇಳಿ. ವಿಷ್ಣುವರ್ಧನ್ ಅವರು ನಾಯಕ ನಟನಾಗಿ ಅಭಿನಯಿಸಿದಂತ ಮೊದಲ ಸಿನಿಮಾ ನಾಗರಹಾವು. ನಾಗರಹಾವು ಚಿತ್ರ ಕೇವಲ ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಸದ್ದು ಮಾಡೋದಿಲ್ಲ, ಇಡೀ ದಕ್ಷಿಣ ಭಾರತದಲ್ಲೇ ದೊಡ್ಡ ಮಟ್ಟದ ಹವಾನ ಸೃಷ್ಟಿ ಮಾಡುತ್ತೆ. ಅದರಲ್ಲೂ ತಮಿಳು ಭಾಷೆಯ ನಟರಿಗಂತೂ ನಾಗರಹಾವು ಸಿನಿಮಾ ತುಂಬಾ ವಿಭಿನ್ನವಾಗಿ ಕಾಣುತ್ತೆ. ಅದರಲ್ಲೂ ಆ ಹೀರೋಯಿಸಂ, ಆ ನಾಯಕನ ಕೋಪ, ಸಿಟ್ಟು ಅದೆಲ್ಲವೂ ಕೂಡ ಏನೋ ಡಿಫ್ರೆಂಟ್ ಆಗಿ ಆಕ್ಟ್ ಮಾಡಿದನಲ್ಲ ಈ ಹುಡುಗ ಅನ್ನೋ ಹಾಗೆ ಮೂಗಿನ ಮೇಲೆ ಬೆರಳಿಟ್ಕೊಳ್ಳೋ ರೀತಿ ಅಚ್ಚರಿಯನ್ನ ಉಂಟು ಮಾಡುತ್ತೆ. ಇಂಥದ್ದೊಂದು ಅಚ್ಚರಿಗೆ ಒಳಗಾದಂತಹ ಪರಭಾಷಾ ನಟ ಯಾರು ಗೊತ್ತಾ? MGR ಅವರು. ನಾಗರಹಾವು ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರ ಅಭಿನಯವನ್ನ ಕಂಡು MGR ಅವರು ಸ್ವತಃ ತಾವೇ ಬೆರಗಾಗಿ ಹೋಗ್ಬಿಟ್ಟಿದ್ರಂತೆ. ಏನ್ ಚೆನ್ನಾಗಿ ಅಭಿನಯಿಸಿದ್ದ ಈ ಹುಡುಗ ಅಂತ ಹೇಳಿ ವಿಷ್ಣುವರ್ಧನ್ ಅವ್ರನ್ನ ಕರೆದು ಅವರ ಕೈಯಲ್ಲಿದ್ದಂತಹ ಚಿನ್ನದ ಉಂಗುರವನ್ನ ವಿಷ್ಣುವರ್ಧನ್ ಅವ್ರಿಗೆ ಕೊಡ್ತಾರಂತೆ ಕಾಣಿಕೆಯಾಗಿ. ಇದನ್ನ ಕಂಡು ನಿಜವಾಗಿಯೂ ಒಬ್ಬ ನಟ ಮತ್ತೊಬ್ಬ ನಟನನ್ನ ಈ ಮಟ್ಟಿಗೆ ಪ್ರೋತ್ಸಾಹಿಸೋದಕ್ಕೆ ಸಾಧ್ಯನಾ ಅಂತ ಹೇಳಿ ಸ್ವತಃ ವಿಷ್ಣುವರ್ಧನ್ ಅವರು ನಿಜವಾಗಿಯೂ ಬೆರಗಾಗಿ ಹೋಗ್ಬಿಟ್ಟಿದ್ರಂತೆ. ತಮಿಳು ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿ ಮಿಂಚುತ್ತಿದ್ದಂತಹ MGR ಅವರು ಕನ್ನಡದ ಆಗಷ್ಟೇ ಉದಯೋನ್ಮುಖ ನಟನಾಗಿ ಹೊರಹೊಮ್ಮಿದಂತ ವಿಷ್ಣುವರ್ಧನ್ ಅವರ ಅಭಿನಯವನ್ನ ಮೆಚ್ಚಿ ಉಂಗುರವನ್ನ ನೀಡ್ತಾರೆ ಅಂದ್ರೆ ನಿಜಕ್ಕೂ ಅದು ಸಾಮಾನ್ಯವಾದಂತ ವಿಚಾರ ಅಲ್ಲವೇ ಅಲ್ಲ.